ಒಂದು ವ್ಯವಹಾರ ಇತ್ತು, ನಾನೊಬ್ಬನೇ ನಡೆಸ್ತಾ ಇದ್ದೆ. ಅಯೋಧ್ಯೆಗೆ ಹೋಗಬೇಕು ಅಂತ ಹೇಳಿಕೊಂಡು ಒಬ್ಬ ಹುಡುಗನನ್ನು ಕರ್ಕೊಂಡು ಬಂದು ನಂದು ವ್ಯವಹಾರವನ್ನು ಎಲ್ಲ ತಿಳಿಸಿಬಿಟ್ಟು ಅವನಿಗೆ ಸಂಬಳ ಕೊಟ್ಟು ಅವನನ್ನು ಮತ್ತೆ ಒಂದು 10 ದಿವಸ, ಒಂದು 15 ದಿವಸಗಳ ಕಾಲ ಅವನ ಕೈಯಲ್ಲಿ ಅಂಗಡಿಯನ್ನು ಬಿಟ್ಟು ಬಿಟ್ಟು, ಬೇರೆ ಯಾರು ನಮ್ಮ ಇದರಲ್ಲಿ ಇರಲಿಲ್ಲ, ಕೆಲಸದ ಹುಡುಗನ ಕೈಯಲ್ಲಿ ಅಂಗಡಿಯನ್ನು ಬಿಟ್ಟು ಬಿಟ್ಟು ನಾನು ಎದ್ದುಕೊಂಡು ಹೋದವರು ನಾವೆಲ್ಲ. ಆ ರೀತಿ ಹೋದವರು ನಾವು. ಅದಕ್ಕೆ ಇವತ್ತು ಒಂದು ಗೌರವ ಸಿಗ್ತಾ ಇದೆ. ಹಾಗಾಗಿ ಅದು ಅದರಷ್ಟು ಸಂತೋಷ ಇನ್ನೊಂದಿಲ್ಲ. ಈ ಸರಿ ಹೋಗುವಂಥದ್ದು ಭಾಗ್ಯ ಸಿಕ್ಕಿಲ್ಲ. ಆದರೆ ಅವತ್ತಿನ ದಿವಸವೇ ತಾತ್ಕಾಲಿಕ ಮಂದಿರದಲ್ಲಿ ಹಿಂದೆ ಇದ್ದ ರಾಮನ ದರ್ಶನವಾಗಿದೆ. ಅವತ್ತು ತಾತ್ಕಾಲಿಕ ಮಂದಿರದಲ್ಲಿ ಪ್ರತಿಷ್ಠೆ ಆದಾಗ ಕೂಡ ಅವತ್ತು ದರ್ಶನ ಭಾಗ್ಯ ನಮಗೆ ಸಿಕ್ಕಿತ್ತು. ಆ ನಂತರ ಕೂಡ ಮತ್ತೆ ಒಂದೆರಡು ಸರಿ ಹೋಗಿ ನಾವು ರಾಮನ ದರ್ಶನ ಮಾಡಿಕೊಂಡು ಬಂದಿದ್ವಿ ನಾವು. ಇವತ್ತಿನ ದಿವಸ ಹೊಸತ್ರಲ್ಲಿ ಇವತ್ತು ಸಿಗಲಿಲ್ಲ. ಆದರೆ ಮುಂದಿನ ದಿವಸ ನಾವು ಎಲ್ಲವೂ ಪರಿಸ್ಥಿತಿ ಶಾಂತ ಆದ ಮೇಲೆ ಅಲ್ಲಿನ ಆ ಒಂದು ಗೊಂದಲ ಇಡಿಯಲ್ಲಿ ಏನು ಇಡೀ ಎಲ್ಲ ಕಡೆ ಸೇರಿಕೊಂಡೊಂದು ಆಗುವಂಥ ಅದನ್ನು ಅದು ಕಡಿಮೆ ಆದ ನಂತರ ಮತ್ತೆ ಹೋಗಿ ನಿಧಾನಕ್ಕೆ ದರ್ಶನ ಪಡ್ಕೊಳ್ಳುವಂತ ಯೋಚನೆ ಮಾಡ್ತಾ ಇದ್ದೀವಿ.
ಅಂದ್ರೆ ಅಂದಿನ ಪರಿಸ್ಥಿತಿಯಲ್ಲಿ ಅಯೋಧ್ಯೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅವರನ್ನ ಕಾಡಿಗೆ ಹೋದಾಗೆ ಬದುಕಿ ಬರ್ತಾರೆ ಅಂತ ಹೇಳುವಂತ ಗ್ಯಾರಂಟಿ ಇಲ್ಲ ಅಂತ ಹೇಳುವ ಮಟ್ಟದಲ್ಲಿ ಕೆಲವು ಯಾರ ಕಾರ್ಯಕರ್ತರು
ಅವತ್ತಿದ್ದನ್ನು ಇವತ್ತು ನಾವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಟ್ರೈನಲ್ಲಿ ಹೋಗಬೇಕಿದ್ರೆ ಬರ್ತಿರ್ಲಿಲ್ಲ, ಯಾಕಂದ್ರೆ ಅಷ್ಟು ಜನ ಇತ್ತು. ಮಧ್ಯದಲ್ಲಿ ಒಂದು ಜಾಗ ಇದೆ, ಅಲ್ಲಿ ಪೇಪರ್ ಹಾಕೊಂಡು ಮಲ್ಕೊಂಡು ಹೋಗಿದ್ವಿ ನಾವು. ಜಾಗ ಸಿಗದಿದ್ದಾಗ ಟಾಯ್ಲೆಟ್ ಬಾಗಿಲಲ್ಲಿ ಕೂಡ ಹಾಕೊಂಡು ಪೇಪರ್ ಹಾಕೊಂಡು ಮಲ್ಕೊಂಡು ಹೋಗಿದ್ವಿ. ಇಟಾರ್ಸಿಯಲ್ಲಿ ರೈಲ್ವೆ ಸ್ಟೇಷನಲ್ಲಿ ಪ್ಲಾಟ್ಫಾರ್ಮಲ್ಲಿ ಇದ್ದ ನಮ್ಮದು ಶಾಲೆ ಏನಿತ್ತು ಅದನ್ನು ಹಾಕೊಂಡು ಮಲಗಿದ್ವಿ. ವಾಪಸ್ ಬರಬೇಕಿದ್ರೆ ರೈಲಿನ ಫಸ್ಟ್ ಎರಡು ಡಬ್ಬದ ಮಧ್ಯೆಯಲ್ಲಿ ನಾವು ಸೇರ್ಕೊಂಡ್ವಿ ನಾವು. ಆಮೇಲೆ ರೈಲಿನ ಡಬ್ಬದ ಮೇಲೆಗಡೆ ಹತ್ತಿದ್ವಿ, ಟಾಪಲ್ಲಿ ಕುತ್ಕೊಂಡು ಬಂದ್ವಿ. ಕೆಳಗಡೆಯಿಂದ ಅಲ್ಲಿಂದ ಕಲ್ಲು ತೂರಾಟ ನಡೀತಾ ಇತ್ತು. ನಾವು ರೈಲ್ವೆ ಪಟ್ಟಿಯಲ್ಲಿದ್ದ ಕಲ್ಲನ್ನು ನಮ್ದು ಅದೇ ಇದ್ದ ಶಾಲಲ್ಲಿ ಕಟ್ಟಿಕೊಂಡು ಮೇಲ್ಗಡೆ ತೋಗು ಸಿಕ್ಕಿದ ಗೊಂಡಿಲಿ ತುಂಬಿಸಿಕೊಂಡು ಮೇಲ್ಗಡೆ ಬಂದಿಟ್ಟುಕೊಂಡು ನಾವು ಕಲ್ಲೆಸೀತಾ ಇದ್ವಿ ವಾಪಸ್. ಎಲ್ಲಿಯಾದ್ರೂ ಅಕಸ್ಮಾತ್ ಆ ಕಡೆ ಈ ಕಡೆ ಆದರೆ ಬಿದ್ದರೆ ಹೋಯ್ತು. ಅದರ ಮಧ್ಯದಲ್ಲಿ ಏನು ಎಲೆಕ್ಟ್ರಿಕ್ ವೈರ್ಗಳು ಪಾಸ್ ಆಗ್ತಾ ಇತ್ತು ಅದನ್ನು ನೋಡಿಕೊಳ್ಬೇಕಾಗಿತ್ತು. ಅದು 6 ದಿವಸ ನಿದ್ದೆಲ್ಲದಿದ್ದಂಥದ್ದು. ಸುಮ್ಮನೆ ಕೂತ್ಕೊಂಡಾಗ ಅಲ್ಲೇ ನಿದ್ದೆ ಬರ್ತಾಯಿತ್ತು, ಪಕ್ಕದಲ್ಲಿದ್ದವರು ಎಬ್ಬಿಸ್ತಾ ಇದ್ರು.
ಯಾಕೆ ಇದು ಕಲ್ಲು ತೂರಾಟ ನಡೀತಾ ಇದ್ದದ್ದು?
ಕೆಳಗಡೆಯಿಂದ ನಮ್ಮ ಮೇಲೆ ಕಲ್ಲು ತೂರಾಟ ಆಗ್ತಾ ಇತ್ತು.
ಯಾಕಾಗಿ?
ಇದೇ ಧ್ವಂಸದ ಕಾರಣಕ್ಕೋಸ್ಕರ ಉತ್ತರ ಪ್ರದೇಶದಲ್ಲಿ ಅವತ್ತೇ ಗಲಭೆಗಳು ಪ್ರಾರಂಭ ಆಗಿತ್ತು. ಅವತ್ತೇ ಗಲಭೆಗಳು ಪ್ರಾರಂಭ, ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳೇಬೇಕಿತ್ತು. ನಮ್ಮ ಕೈಲಿ ಏನೂ ಇರಲಿಲ್ಲ. ಹಾಗಾಗಿ ಎದುರಿಸಬೇಕಿದ್ರೆ ಮತ್ತೆ ಬೇರೆ ಯಾವುದು ದಾರಿ ಇರಲಿಲ್ಲ. ಅಯೋಧ್ಯೆಯಿಂದ ಲಕ್ನೋ ತನಕ ನಾವು ಆ ರೀತಿ ರೈಲ್ವೆ ಡಬ್ಬದ ಮೇಲ್ಗಡೆ ಕೂತ್ಕೊಂಡು ಬಂದಿದ್ವಿ ನಾವು. ವಾಪಸ್ ಬರಬೇಕಿದ್ರೆ ಲಕ್ನೋದ ನಂತರ ಮತ್ತೆ ಟ್ರೈನ್ ಸಿಕ್ಕಿತ್ತು, ಬಂದ್ವಿ ನಾವು.